ಸಾಲ
ಸಾಲ ಪೋತಕ.
ಓ ಹಾಗೆ, ಕೊಟ್ಟ ಸಾಲ ಪೋತಕ.
ನಾವು ಕೊಟ್ಟ ಸಾಲ ಪೋತಕ.
ಹಾಗೆ.
ಅದಲ್ಲದೆ ಇದ್ರೆ ಕೊಂಡ ಸಾಲ ಪೋತಕ ಆಗ್ತಿತ್ತು, ಇದು ಹಾಗಲ್ಲ, ಸಾಲ ಪೋತಕ.
ಎರಡು ಸಂದರ್ಭ.
ಎರಡು ಅಲ್ಲ, ಒಂದೇ.
ಆವಾಗ ಕೋಪದಲ್ಲಿ ಮದ್ಯವ್ಯಸನಿಯಾಗಿ.
ಹಾ ಹಾ ಹಾ, ನಿನ್ನ ಗಂಡ ಕುಡ್ದ್ನ? ನಿನ್ನ ಗಂಡ ಆ ಸಾಯ್ದು ಎಂಥ ಕತೆ ಅಂತ. ನಮಗೆ ಕುಡುಕರ ಸುದ್ದಿ ಅಂದ್ರೆ ಆಗುವುದಿಲ್ಲ ಹೇಳು. ಇದು ಆಕಲಿಕ್ಕೆ ಬಂದಾಗ ಆಗ್ತದೆ.
ನಿಮ್ಮ ನೋಡಿದ್ರೆ ಗೊತ್ತಾಗ್ತದೆ, ಹಾವಿಗೆ ಹಾಗೆಲ್ಲ ಕುಡಿದು ಆಗುದಿಲ್ಲ ಅದು.
ಹಾಂ, ನಮಗೆ ಆಹಾ, ಮನಸ್ಸಿಗೆ ಬಹಳ ಸಂತೋಷ ಆಯಿತು. ನಿನ್ನನ್ನು ಕಂಡಾಗ ಮಾತಾಡಿಸಲೇಬೇಕು ಎಂಬ ಆಸೆ ಮೂಡಿತು. ನಾನೇ ನಿನ್ನನ್ನು ಮಾತಾಡಿಸ್ಲಿಕ್ಕೆ ಬಂದವ.
ನನ್ನಲ್ಲಿ
ಬುಸ್, ಹೆದರಬೇಡ.
ಹೆದರಿಕೆ ಆಗದೆ ಇರ್ತದ?
ಹಾ,
ಬುಸ್ ಅಂದ್ರೆ ಹೆದರಿಕೆ ಆಗದೆ ಇರ್ತದ?
ಅಯ್ಯೋ, ನಿನಗದು ಹೆದರಿಕೆ ಆಗಬಹುದು,
ಹಾ, ಹಾಗೆ ಮತ್ತೆ ಮತ್ತೆ ಬುಸ್ ಬುಸ್ ಹೇಳ್ತಾ ಇರು.
ನಮಗೆ ಜಾತಿ ಸ್ವಭಾವ ಇಲ್ಲ.
ಹಾ
ಸದ್ಯದಲ್ಲಿ ಹಾಗಾಗುವ ಲಕ್ಷಣ ಇಲ್ಲ. ಇನ್ನು ಕೆಲವು ವರ್ಷ ಬುಸ್ ಬುಸ್ಸೇ ಹೇಳ್ತಾ ಇರ್ತೇನೆ ಎನ್ನುವ ವಿಶ್ವಾಸ ಉಂಟು.
ಆಮೇಲೆ
ಅದು ಎಲ್ಲರೂ ಅಷ್ಟೇ, ಯಾರು ಯಾವಾಗ ಪುಸ್ಸಾಗ್ತಾರಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹಾ
ಆ ಬಗ್ಗೆ
ಶೀ ಅದೆಲ್ಲ ಅಂತ ಹೇಳ್ತೀರಿ, ಆ ಪುಸ್ಸಾಗೋದಲ್ಲವಾ ಶೀ.
ಅಯ್ಯೋ ಸುಮ್ಮನಿರೆ, ನೀನು ಬಾಯಿ ಬಿಟ್ಟು ಹೇಳಲಿಲ್ಲ, ನಾನು ಅದನ್ನು ಪ್ರಕಟಪಡಿಸಿದ್ದೇನಷ್ಟೇ.
ಅಲ್ಲ, ಯಾರಾದ್ರೂ ಹತ್ರ ಬರ್ತದ?
ಆ
ಹಾವೊಂದು ಹೆಡೆ ಬೆಚ್ಚಿ ಈಗ ಆಡಿಸುತ್ತಾ ಆಡಿಸುತ್ತಾ ಬಾ ಬಾ ಅಂದ್ರೆ ಬರ್ತಾರ?
ಬರುವುದಿಲ್ಲ.
ಮತ್ತೆ ಹಾ
ಹಾಗಂತ ಉಳಿದ ಹಾವುಗಳ ಹಾಗೆ ನಾನಲ್ಲ. ಕೇವಲ ಹೆಡೆ ಎತ್ತಿ ನಿನ್ನನ್ನು ಕಂಡಾಗ ಬುಸುಗುಡುತ್ತಾ ಇದ್ದದ್ದು ಮಾತ್ರ ಅಲ್ಲ, ಮಾತಾಡಿಸುವುದಕ್ಕೂ ಮುಂದಾಗಿದ್ದೇನೆ.
ಆಕಾರ ಮಾನವಾಕಾರ ಉಂಟು, ತಲೆ ಮೇಲೆ ಹೆಡೆ ಉಂಟು.
ಹಾ, ಸಶರೀರಿಯಾಗಿ ಬಂದಿದ್ದೇನೆ.
ಹೌದು,
ತಲೆ ಮಾತ್ರ ಹೆಡೆಯಾಗಿರುವುದು,
ಆದ್ರೆ ಬುಸ್ಗಡುವ ಶಬ್ದ ಮಾತ್ರ ಉಂಟು. ಹಾಗೆ
ಅದು ರಕ್ತದಲ್ಲಿ ಬಂದದ್ದು, ಹೋಗುವುದಿಲ್ಲ.
ಅದು ಇರಬೇಕು.
ಅದಿಲ್ಲದೆ ಇದ್ರೆ ನಮ್ಮ ಜಾತಿಯೇ ತೆಕ್ಕೊಂಡ ಹಾಗೆ. ನೋಡು, ನಿನ್ನನ್ನು ಕಂಡಾಗ ನಿನ್ನನ್ನು ಪರಿಚಯಿಸಿಕೊಳ್ಳಬೇಕು ಎಂಬ ಆಸೆ.
ಓ
ಯಾರು ನೀನು? ಎಲ್ಲಿಯವಳು? ಯಾವ ಊರಿನಿಂದ ಬಂದವಳು? ಕೊರಳಲ್ಲಿ ಮಾಂಗಲ್ಯ, ಕಾಲ್ಬೆರಳಲ್ಲಿ ಉಂಗುರ, ಮದುವೆಯಾದವಳು ಎನ್ನುವುದು ಸ್ಪಷ್ಟ. ಹಾಗಾದರೆ ಮದುವೆಯಾದಂಥ ನಿನ್ನ ವರನ್ಯಾರು? ಯಾಕೆ ನೀನು ಗಂಡನನ್ನು ಹೊರತುಪಡಿಸಿ ಒಬ್ಬಳೇ ಈ ಕಡೆಗೆ ಬಂದೆ? ಬಂದವಳು ಯಾಕೆ ಸುಮ್ಮನೆ ನಿಂದೆ? ಹೇಳ್ತೀಯ ಪರಿಚಯ?
ಪರಿಚಯನ ನಾಗನೇ.
ಹಾ, ಓಂ.
ಹೆಸರು
ಸಾಲಪೋತಕ.
ಸಾಲ
ಸಾಲಪೋತಕ.
ಓ ಹಾಗೆ, ಕೊಟ್ಟ ಸಾಲ ಪೋತಕ.
ನಾವು ಕೊಟ್ಟ ಸಾಲ ಪೋತಕ.
ಹಾಗೆ.
ಅದಲ್ಲದೆ ಇದ್ರೆ ಕೊಂಡ ಸಾಲ ಪೋತಕ ಆಗ್ತಿತ್ತು, ಇದು ಹಾಗಲ್ಲ, ಸಾಲ ಪೋತಕ.
ಎರಡು ಸಂದರ್ಭಕ್ಕೆ ಯಾವ್ದು ಬೇಕೋ ಅದು.
ಎರಡು ಅಲ್ಲ, ಒಂದೇ. ಅದು ನಿನಗೆ ಬಿಟ್ಟದ್ದು, ನೀ ಬಂದ ಮೇಲೆ ನೋಡೋಣ.
ಆ ಹೆಡೆ ನೋಡಿದ್ರೆ ಗೊತ್ತಾಗ್ತದೆ ಸಾಲಪ್ಪು.
ಅದು ವೈಯಕ್ತಿಕವಾದದ್ದು.
ಹೌದೌದು,
ಯಾಕಂದ್ರೆ ನಿನ್ನ ಎದುರುಗಡೆ ಇದಕ್ಕಿಂತಲೂ ದೊಡ್ಡ ಹೆಡೆ ಬೇಡ ಅಂತ ಇಷ್ಟೇ ಸಾಕು.
ಬೇಡ ಅಯ್ಯಪ್ಪ, ಆ ಹೆಡೆ ಎಷ್ಟು ದೊಡ್ಡದು, ಎರಡು ನಾಲಿಗೆ ಬೇರೆ ಉಂಟು.
ಹಾ, ಮತ್ತೆ ನೀ ಹೆದರಿದ್ರೆ ಹಾ, ಅದು ಸೂಕ್ಷ್ಮವಾಗಿ ಗಮನಿಸಬೇಕು.
ಹಾ, ಆ ನಾಲಿಗೆ ನೋಡೇ ಗೊತ್ತಾಗಿದ್ದು ನಂಗೆ ಸಾಲಪ್ಪೋ ಅಂತ.
ಹಾ, ಅಂದರೆ ಎರಡು ನಾಲಿಗೆ ಅಂತ.
ಹಾ, ಇರಬೇಕು, ಅದಿದ್ರೆ ಹಾವು.
ಅದು ಹಾವುಗಳಿಗೆ ಹಾಗೆ ಇರುವುದು. ಆ ಹಾ, ಇದು ಯಾವ ಅದು ನೀನು ಈಗ ನೋಡು, ನೀನು ಅಧಿಕ ಪ್ರಸಂಗ ಅಂದರೆ ನಾನು ನಿನ್ನ ವಿಷಯ ಕೇಳ್ರಿ, ನೀನು ನನ್ನ ವಿಷಯ ಮಾತ್ರ ಮಾತಾಡಿದ್ದು.
ಅದು ನನ್ನ ಗೋಳಿನ ಕತೆ. ನನ್ನ ವಿಷಯ ಏನಂತ ಕೈ ನೋಡಿ
ಹಾಂ, ಅಯ್ಯೋ ಏನೂ ಇಲ್ಲ
ಅಂದರೆ ನೀವು ರೇಖಾಶಾಸ್ತ್ರಜ್ಞರು ಅಂತೆಲ್ಲ ಮತ್ತೆ ಕೈ ನೋಡಿ ಅಂತ ಹೇಳಿದ್ದು ನಾನು
ಅಲ್ಲಪ್ಪ, ನೋಡ್ಲಿಕ್ಕೂ ರೇಖೆ ಕಾಣುವುದಿಲ್ಲ, ಹೀಗೆ ಮಾಡ್ಕೊಂಡಿದ್ದೀಯಲ್ಲ.
ಹೀಗೆ ಮಾಡಿದ್ದೇನೆ.
ಹೌದು.
ಅದು ನನ್ನ ಗೋಳಿನ ಕತೆ ಯಾಕೆ ಹೇಳಿ?
ಆ ಅಯ್ಯೋ, ನಿನಗೂ ಗೋಳು.
ನನಗೇ ಗೋಳು,
ಅಯ್ಯೋ, ಇಷ್ಟು ಚಂದ ಇದ್ದವಳು, ಇಂತಹ ಸೌಂದರ್ಯವತಿ, ಏ ದೇವ್ರೆ, ನಿನ್ನಂಥವಳಿಗೂ ಗೋಳಾದ್ರೆ ಉಳಿದವ್ರ ಕತೆ ಎಂಥದ್ದಪ್ಪ?
ನನಗೇ ಗೋಳು. ಉಳಿದವರೇ ಸುಖಿಗಳು, ಅವ್ರಿಗೆ ಸೌಂದರ್ಯ ಇಲ್ಲಲ್ಲ,
ಯಾಕೆ? ಹಾ ಹಾ ಹಾ, ಸೌಂದರ್ಯ ಎನ್ನುವುದು ಹೆಣ್ಣಿಗೆ ಶಾಪವೂ ಹೌದು, ವರವೂ ಹೌದು.
ಹೊರಬಹುದು.
ಆ
ನನ್ನ ವಲ್ಲಭ ಕ್ರೋಧಗೊಂಡು ನಾನು ಬಿಟ್ಬಿಟ್ರು.
ಹಾ, ನಿನ್ನ ಗಂಡ
ಬಿಟ್ಬಿಟ್ರು.
ನಿನ್ನನ್ನು ಬಿಟ್ಟನ ಸಿಟ್ಟು ಮಾಡಿಕೊಂಡು?
ಹಾ, ಹೌದು,
ಆಮ ಸಾಯಿಲು, ಇಷ್ಟು ಚಂದದ ಹೆಣ್ಣು ನಾವೆಲ್ಲ ಆದ್ರೆ ಬಿಡು ಕತೆ ಬಿಡು,
ಬಿಟ್ಟವರು ಬಿಡುವುದಿಲ್ಲ.
ಒಂದು ಅರಕ್ಷಣ ಬಿಟ್ಟು ಇರುವುದಿಲ್ವಾಗಿತ್ತು.
ಹಾಗೆ ಆ ಹೇಳುವ ಧ್ವನಿಯಲ್ಲಿ ನೋಡಿದ್ರೆ ನಾವೆಲ್ಲ ಆದ್ರೆ ಬಿಟ್ಟವ್ರನ್ನು ಬಿಡುವುದಿಲ್ಲ ಹೇಳಿದಾಗ ಉಂಟು.
ಎಲ್ಲ ಅರಸಿಕ. ಆ ಹಾಗಲ್ವೇ ಅಲ್ಲ, ಇಂಥ ಚಂದದ ಹೆಂಡತಿಯನ್ನು ಒಬ್ಬ ಆತ ಗಂಡ ಬಿಡ್ತಾನೆ ಅಂತಾದ್ರೆ ಅವನಿಗೆ ತಲೆ ಸರಿ ಇಲ್ಲ ಅಂತ ಅರ್ಥ.
ಹಾ, ಏನು ವೈಷಮ್ಯ ಬಂತು ನಮ್ಮಲ್ಲಿ.
ಹಾ,
ಅವರ ವಿರುದ್ಧ ನಾನು ಮಾತಾಡಿದೆ, ನನ್ನ ವಿರುದ್ಧ
ಅಂದರೆ ನಿನ್ನನ್ನು ಸಮಾಧಾನಗೊಳಿಸುವುದಕ್ಕೆ ಅವನಲ್ಲಿ ಅರ್ಹತೆ ಇರಲಿಲ್ವ?
ಆಗ್ಲಿಲ್ಲ,
ಓ, ನಿನ್ನನ್ನು ತೃಪ್ತಿಪಡಿಸುವುದಕ್ಕಾಗಲಿಲ್ಲ.
ಆಗ್ಲಿಲ್ಲ.
ಅಂದರೆ ನಿನಗಿಂತಲೂ ಭಾಳ ವಯಸ್ಸಾದವನ
ಯಾವ ವಿಭಾಗದಲ್ಲಿ ಇರೋದು ನೀವು?
ಎಲ್ಲ ವಿಭಾಗದಲ್ಲಿ.
ಛೇ, ಅಂಥದ್ದೆಲ್ಲ ಮಾತಾಡಿ ನಾನು ಕೇಳಿದ್ರೆ ಆಗುದಿಲ್ಲ ಅದಲ್ಲವ.
ಹಾ, ಅಲ್ಲ, ನನಗೂ ಕೇಳಿದ್ರೆ ಆಗುವುದಿಲ್ಲ.
ನೋಡಿ, ನನ್ನ ಮನಸ್ಸಿನ ಭಾವಗಳಿಗೆ, ನನ್ನ ಜೀವನ ಶೈಲಿಗೆ, ಅವರ ಜೀವನ ಶೈಲಿಗೆ ವಿರುದ್ಧ.
ಹ್ಞೂ ಹಾ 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 ಹಾ, ಅಂದರೆ ನಿನ್ನ ಜೀವನ ಕ್ರಮಕ್ಕೂ ಅವನ ಜೀವನ ಕ್ರಮಕ್ಕೂ ವ್ಯತ್ಯಾಸ.
ಹಾಗೆ ಅಷ್ಟೇ, ಹೊಂದಾಣಿಕೆ ಇಲ್ಲ,
ಈ ಗಂಡ ಹೆಂಡ್ರ ಜೀವನ ಹೊಂದಾಣಿಕೆ ಇಲ್ಲದೆ ಇದ್ರೆ ಎಷ್ಟು ವರ್ಷ ಒಟ್ಟಿಗಿದ್ರೂ ಅಷ್ಟೇ.
ರಸ ಇಲ್ಲದ ಕಬ್ಬೋದು.
ಅದ
ಹೌದಲ್ಲ ಜೀವನ.
ಅದೇ ಗಂಡ. ಹಾ, ಜೀವನ.
ಹಾ, ಹೌದು.
ಹಾ ಹಾ ಹಾ,
ನೀವೆಂತದ್ದು ಮಾತಾಡುದು ನೀವು?
ಅಲ್ಲಲ್ಲ, ಕೆಲವು ಬಾರಿ ಹಾಗಾಗ್ತದೆ.
ಹಾ,
ಸಣ್ಣ ಪ್ರಾಯದಲ್ಲಿಯೇ ರಸಿಕತೆ ಕಳ್ಕೊಳ್ಳುವವರು ಇರ್ತಾರೆ.
ರಸಿಕತೆ ವಿಭಾಗದಲ್ಲಿ ಅವ್ರಿಗೆ ಕೊರತೆ ಇಲ್ಲ.
ಹಾ ಹಾ ಹಾ, ಈಗಲೂ
ಆ ಯಾವಾಗಲೂ ಆ ಕಣ್ಣೇ ರಸಿಕತೆ ಕಣ್ಣದು.
ಹೌದಾ?
ಹೌದು, ಆ ವಿಭಾಗದಲ್ಲಿ ಆಡಿದ ಮಾತಲ್ಲ.
ಹಾ, ಮತ್ತೆ
ಅವರ ಗುಣ ನಡತೆಗಳು ನನಗೆ ಹಿಡಿಸುವುದಿಲ್ಲ.
ಹಾ, ಕೇವಲ ರಸಿಕತೆಯೊಂದೇ ಜೀವನ ಅಲ್ಲ, ಜೀವನಕ್ಕೆ ಉಳಿದದ್ದು ಬೇಕು.
ಛೇ, ಅದನ್ನು ಹೇಳಿದಾಗ ಅವರು ಕೋಪಗೊಂಡರು.
ಹಾ ಹಾ ಹಾ
ಆವಾಗ ಕೋಪದಲ್ಲಿ ಮದ್ಯವ್ಯಸನಿಯಾಗಿ
ಹಾ, ನಿನ್ನ ಗಂಡ ಕುಡ್ದ್ನ? ನಿನ್ನ ಗಂಡ ಆ ಸಾಯ್ದು ಎಂಥ ಕತೆ ಅಂತ. ನಮಗೆ ಕುಡುಕರ ಸುದ್ದಿ ಅಂದ್ರೆ ಆಗುವುದಿಲ್ಲ ಹೇಳು. ಇದು ಆಕಲಿಕ್ಕೆ ಒಂದಾಗ್ತದೆ.
ನಿಮ್ಮ ನೋಡಿದ್ರೆ ಗೊತ್ತಾಗ್ತದೆ, ಹಾವಿಗೆ ಹಾಗೆಲ್ಲ ಕುಡಿದು ಆಗುದಿಲ್ಲ ಅದು.
ಹಾಂ, ನಮಗೆ ಹಾಲು ಕುಡಿದ ಅಭ್ಯಾಸ ಉಂಟು, ಯಾರೇ ಇಟ್ಟರು ಹಾಲು ಕುಡಿತೇವೆ.
ಹಾ,
ಇದು ನಶೆ ಏರುವುದಲ್ಲ, ಎಂಥದ್ದದು?
ಕುಡಿಬಾರ್ದು, ಮೊದಲೇ ಹರಿದಾಡೋರು ನೀವು,
ಸ್ವಲ್ಪ ಬುದ್ಧಿ ಹೇಳಬೇಕಿತ್ತು. ಹಾಂ, ಮತ್ತೆ ಕೇಳುವುದು ಬೇಡ, ಯಾವಾಗಲೂ ಹರ್ಕೊಂಡೇ ಇರಬೇಕಾದಿತ್ತು.
ಮತ್ತೆ ನೀವು ಕುಡಿದ್ರೆ ಮುಗೀತು. ಹಾವಲ್ವಾ, ಎಡೆ ಎತ್ತುದಿಲ್ಲ ಹಾವು.
ಅಲ್ಲ, ನಾವೆಲ್ಲಾದರೂ ಹಾವುಗಳಾಗಾಗ ಕೊಕ್ಕೆ ಆಗುವುದುಂಟು, ನೀ ಎಷ್ಟೊತ್ತಿಗೆ ಕೊಕ್ಕೆ ಆದದ್ದು ಅಂತ ಮಾತು ಮಾತು.
ನಾನಲ್ಲ, ಅದೇ ಮಾತಲ್ಲ.
ಹಾಂ ಹಾಂ, ಹಾವು.
ನೀವು ಕುಡಿದ್ರೆ ಅಂದ್ರೆ ಹಾವು ಕುಡಿದ್ರೆ ಆ ಹಾವಿನ ಎಡೆ ಹೀಗೆ ಅಂತ,
ಹಾಂ ಹಾಂ, ಹೀಗೆ. ಹಾಂ, ಕುಡಿದು ಬಿಟ್ರಂತೂ ಮತ್ತೆ ಮುಗೀತು.
ಹೆಡೆಯೇ ಇಲ್ಲ, ಆಮೇಲೆ ಹೀಗೆ ಆಗ್ತದೆ.
ಹಾಂ ಹಾಂ, ಅಂದರೆ ನನ್ನ ಬಗ್ಗೆ ಅಷ್ಟು ಜಾಗ್ರತೆ ಮಾಡಿದ್ವಿ.
ಹಾಗಾಗಿ ಹಾವು ಅಂದ್ರೆ ಅಷ್ಟು ಗೌರವ ನಮಗೆ.
ಬೇಕಪ್ಪ, ಬೇಕು.
ಅದು ನಾಗರ ಹಾವಲ್ವೇ?
ಹೌದು ಬಿಡು, ಆ ಕುಡಿಯುವವ್ರ ವಿಷಯವೇ ನಮಗೆ ಬೇಡ.
ನಿಮಗೆ ಬೇಡ, ನಿಮಗೆ ಯಾಕದಲ್ಲ, ನನಗೆ ಆಗುದಿಲ್ಲ ಅದು
ಹಾಂ, ನನಗೂ ಬೇಡ, ನಿನಗೂ ಬೇಡ. ಹಾಂ ಹಾಂ, ನನಗೂ ಇತ್ತೀಚೆಗೆ
ಇತ್ತೀಚೆಗೆ. ಹಾ,
ಹಾಂ, ಅಂದರೆ ಇಲ್ಲಿ ಈ ಭೂಲೋಕಕ್ಕೆ ಬಂದ ಮೇಲೆ.
ಸರಿ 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 ಸರಿ.
ಹಾಂ ಹಾಂ, ನಮ್ಮಲ್ಲದೆಲ್ಲ ಇಲ್ಲ.
ಹೀಗೆ ಗಂಡನಿಂದ ದೂರ ಆದೆ.
ಹಾಂ, ಒಳ್ಳೇದು.
ಈಗ ಈ ಅಡವಿ ಪ್ರದೇಶದಲ್ಲಿ ಹೇಗೋ ಕಾಲವನ್ನು ಕಳೀತಾ ಇದ್ದೇನೆ.
ಹಾಂ ಹಾಂ, ಛ ಛ ಛ ಛ, ಒಬ್ಬಳೇ?
ಹೌದು, ಒಬ್ಬಳೆ.
ಹಾಂ ಹಾಂ ಹಾಂ
ಅದಿರಲಿ, ನಿಮ್ಮ ಹೆಸರೇನು ಗೊತ್ತಾಯ್ತು ನನಗೆ.
ಹಾಂ, ಸಾಲ ಪೂತಕ್,
ಹಾ, ಸಾಲ ಪೋತಕ.
ಸಾಲ ಪೂತಕ್. ಹ್ಞೂ, ಸಾಲ ಪೂತಕ್.
ಹಾ, ಯಾಕೆ ನೀವು ಹಾಗೆ ಹೇಳ್ತೀರಿ?
ಅಲ್ಲ, ನಾನು ಬಹಳ ಹಾಂ, ಅದೇ ಹೇಳಿದೆ.
ಸಾಲ ಪೋತಕ. ಹಾ, ಅದಲ್ಲ ಅಂದ್ರೆ ಸಾಲ ಪೋ ತಕ ಮಾಡಿ
ಹಾಂ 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 ಹಾಂ, ಅದು ಆ ಕೊನೆಯದು ಎರಡು ನೀನು ಇಟ್ಕೊ, ಮೊದಲನೇದು ಎರಡು ನಾನು ಇಟ್ಕೊಳ್ತೇನೆ
ತಕ, ನನಗೆ ಗೊತ್ತಾಯ್ತು. ಸಾಲ ಪೋತಕ. ಹಾ, ತಕ.
ಅಲ್ವಾ? ಹಾಂ, ನಾನು ಸಾಲ ಪೋತಕ.
ಮೊದಲೇ ಹೆಡೆಯು ಹೀಗಾಗ್ತದೆ, ಆಮೇಲೆ ನೀವು ಹೀಗೆ ಮಾಡಿದ್ರಿ ಅಂತ ಆಗ್ಬೋದು.
ಹಾಂ, ಎಲ್ಲ ವೇಳೆಯಲ್ಲೂ ಅಲ್ಲ. ಹ್ಞೂ,
ನೀವೇನು ಇಲ್ಲಿ ಬಂದ್ರಿ? ನೀವು ಇಲ್ಲೆಲ್ಲೂ ಹುತ್ತಲಿದ್ದವ್ರೆ ಅಂತ ಕತೆ.
ಯಾರು ನಾನಾ?
ಹಾ, ಹಾಗಾದ್ರೆ ಕೆಲವೊಮ್ಮೆ ಈ ಹಾವುಗಳು ಸೆಕೆ ಬಿದ್ದಾಗ, ಹೌದು, ನೀವು ಹಾಗೆ ಸೆಕೆಯಿಂದ ಹೊರಗೆ ಬಂದಿದ್ದ, ಅದು ಎಲ್ಲಿಯವರು, ಏನು ಕತೆ?
ಆಹಾ, ಆ ಹುತ್ತದಿಂದ ಹೊರಗೆ ಬರುವುದುಂಟು, ನಾವು ಇಲ್ಲಿಯವರಲ್ಲ. ಎಲ್ಲ ಹೇಳೋಣ ಹೇಳೋಣ. ಹೆಸರು
ಬಹುಳ ಎಂಬುದಾಗಿ.
ಬಹುಳ,
ಹಾ, ಬಹುಳೇ.
ಬಹುಳೆ, ಒಳ್ಳೆಯ ಹೆಸರು.
ಹಾ, ಮತ್ತೆ ನಿಮ್ಮದೇನು ಕಡಿಮೆ ಹೆಸ್ರ?
ಹಾ, ಸಾಲ ಪುಸ್ತಕ ಅಲ್ವಾ?
ಹಾ, ಹೌದು.
ಅದಲ್ಲ, ನಿನ್ನ ಕಣ್ಣೀರ ಕಥೆಯನ್ನು ಕೇಳಿದಾಗ ಬಹಳ ವಿಷಾದ ಆಯಿತು.
ಹಾ, ಗಂಡನಿಂದ ದೂರ ಆದ ಹೆಣ್ಣು ನಾನೀಗ.
ಅಯ್ಯೋ ಅನ್ನಿಸ್ತಾ ಇದೆ.
ಮುಚ್ಚು ಮರೆಯ ಮಾತೇಕೆ?
ನಾನು ಅದಕ್ಕೆ ಮುಚ್ಚುಮರೆ ಮಾಡಿಕೊಳ್ಳಿಲ್ಲ, ಹೇಳಿಬಿಟ್ಟೆ ಗಂಡನಿಂದ ದೂರ ಆಗಿದ್ದೇನೆ ಅಂತ.
ನಡೆದಿರುವಂತಹ ಬದುಕಿನ ಕಹಿ ಘಟನೆಯನ್ನ ವಿಸ್ತಾರವಾಗಿ ಹೇಳಿಕೊಂಡವಳು ನೀನು. ಅಂದರೆ ನೀನೊಬ್ಬಳು ಗಂಡನಿಂದ ಸಂತ್ರಸ್ತಳು. ಗಂಡ ನಿನ್ನ ಆಶಯವನ್ನು ಈಡೇರಿಸದೆ ನಿನ್ನ ಸತಿತ್ವದ ಧರ್ಮಕ್ಕೆ ಅಪಚಾರ ಎಸಗುವ ರೀತಿಯಲ್ಲಿ ನಡ್ಕೊಂಡ.
ಆಶಯ ಅಂದ್ರೆ ನಮ್ಮ ನಡೆನುಡಿ ಅಷ್ಟೇ, ಬೇರೆ ಅಷ್ಟೇ.
ಅವನನ್ನು ಹೊಂದಿಕೊಳ್ಳುವುದಕ್ಕೆ ನಿನಗಾಗಲಿಲ್ಲ.
ನನ್ನನ್ನು ಹೊಂದ್ಕೊಳ್ಳಿಕ್ಕೆ ಅವರಿಗಾಗ್ಲಿಲ್ಲ.
ಅಲ್ಲ, ಇಂಥ ಸಂದರ್ಭ ಇದ್ರೆ ವಿಚ್ಛೇದನವೇ ಒಳ್ಳೆಯದು.
ವಿಚ್ಛೇದನ ಆಗ್ಲಿಲ್ಲ ಬೇರೆ ಹೇಳಿದ್ದು.
ಅಯ್ಯೋ, ಅದಾಗ್ಲಿಲ್ಲ.
ಚೇಜಿ, ನೀವು ಹಂಗಿದ್ದಲ್ಲ ಮಾತಾಡಬೇಡಿ.
ಮುದ್ದೆ ಆಮೇಲಾದ್ರೂ ಬಂದು ಕರೆದ್ರೆ ನಿನ್ ಗಂಡ
ಯಾರು ಕರೆದ್ರೆ ಹೋಗ್ತೀನಪ್ಪ ನಾನು.
ಇದು ಹಾಳಾಗಿ ಹೋಗಲು ಹೀಗುಂಟ?
ಅಲ್ಲ, ಈ ಕರೆದ್ರೆ ಅಂತ ಹೇಳಿದ್ರೆ ನಾನು ಬೇರೆ ಜೊತೆಗಿದ್ದೇನೆ ಈಗ.
ಅಲ್ಲಲ್ಲ, ಹಾಗಲ್ಲ, ನೀನು ಏಕಾಂಗಿ ಆಗಿದ್ದೀಯಲ್ಲ.
ಹೌದು, ಅವನಿಗೆ ಅವ್ರ ತಪ್ಪು ಗೊತ್ತಾಗಬೇಕು.
ವಿಚ್ಛೇದನ ಆದ್ರೆ ರಗಳೆ ತಪ್ಪಿತು. ಹಾ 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 ಗಂಡನನ್ನು ನೀನು ಬಿಡಬೇಕು ಎನ್ನುವುದಕ್ಕಿಂತಲೂ ಗಂಡನ ತಪ್ಪಿನ ಅರಿವು ಅವನಿಗಾಗಬೇಕು, ಗಂಡಸರಿಗೆ ಬರಬೇಕು.
ಹಾ, ಗಂಡಸಿ ಬುದ್ಧಿ ಬರಬೇಕು. ಹೌದು,
ನಿಜವಾಗಿ ನಿನ್ನಂಥ ಹೆಣ್ಣುಗಳು ಲೋಕದಲ್ಲಿ ಹೆಚ್ಚಿಗೆ ಆಗಬೇಕು. ಹಾಗಂತ ನಾನೀಗ ನಿನ್ನ ಬದುಕಿಗೆ
ಅಂದ್ರೆ ಗಂಡು ಬಿಡುವರೆ ಹೆಚ್ಚಾಗಬೇಕು ಅಂತ ಹೇಳುದು ನೀವು.
ಹಾಗಲ್ಲ, ಅಡ್ಡದಾರಿಯಲ್ಲಿ ಸಾಗುತ್ತಿರುವಂತಹ ಗಂಡಂದಿರಿಗೆ ಪಾಠವನ್ನು ಕಲಿಸುವುದಕ್ಕೆ ನಿನ್ನಂತಾಗ ಹೆಂಡತಿಯರು ಗಂಡನನ್ನು ಬಿಟ್ಟು ಕಾಡಿಗೆ ಬರಬೇಕು. ಆ ಹೊತ್ತಿಗೆ ಸರಿಯಾಗಿ ನಮ್ಮಂಥವರು ಅದೇ ಕಾಡಿನಲ್ಲಿರಬೇಕು.
ಸರಿ ಮಾತಾಡಿದ್ರಿ ನೀವು. ಹಾವೇ ಹಾವಾಗಿ ಇಷ್ಟು ಒಳ್ಳೆ ಮಾತಾಡಬೇಕು ನೀವು.
ಹಾ, ಯಾಕಂದ್ರೆ ಮನುಷ್ಯರು ಆಡುವುದಿಲ್ವಲ್ಲ.
ಹಾ, ಕಾರಣ ಏನು ಗೊತ್ತುಂಟ? ಅಷ್ಟೊತ್ತು ನಿಮ್ಮಂಥವ್ರು ಬರಬೇಕು.
ಬರಬೇಕು,
ಬಂದು ಅವಳ ಗಂಡನಿಗೆ ಬುದ್ಧಿ ಹೇಳಿ ಆ ಗಂಡನ ಸರಿ ಮಾಡಿ ಅವರಿಬ್ಬರನ್ನು ಸೇರಿಸಿ ಹೆಡೆ ಎತ್ತಿ ಆಶೀರ್ವಾದ ಮಾಡಿ ಹೋಗ್ಬೇಕು.
ಹೇಳಿ ಹಾ ಹಾ ಖಂಡಿತ ಹೌದು.
ಮತ್ತೆ ಹೆಂಗೆ
ನಾನೀಗ ಅದೇ ಕಾರ್ಯಕ್ಕೆ ಮುಂದಾಗ್ತೇನೆ.
ನೋಡಿ,
ಹಾಗಂತ ಇಷ್ಟು ಬೇಗ ಬೇಡ.
ನನ್ನ ಅವಸ್ಥೆ ಹೀಗಾಯ್ತಲ್ಲ.
ಹಾ, ನಾನು ನಾಗಲೋಕದಿಂದ.
ನೀವು ಎಲ್ಲಿಂದ ಬಂದವರು? ನಾಗಲೋಕ ಭಾಳ ಹಾವು ಉಂಟಂತೆ ಅಲ್ಲಿ.
ನಾನು ಸಾಲಪೋತಕ ನಾಗರಾಜ.
ಹ್ಞೂ, ಒಳ್ಳೆ ಹಾವು ಆಗಿದ್ರೆ ನೀರಲ್ಲಿ ಇರುವುದಲ್ಲ
ನಾನು ಒಳ್ಳೆ ಹಾವು. ಈ ಬಚ್ಚಲ್ ನೀರು ಹೋಗೋಲೆಲ್ಲ ಹರಿದಾಡು ಹಾವಲ್ಲ ನಾನು.
ಅದು, ನೀರು ಒಳ್ಳೆ ಬೇರೆ ಬೇರೆ ಅದು
ಅಲ್ಲ, ನಮ್ಮ ಕೆಳಮಟ್ಟದ ನಮ್ಮವರು ಹೋಗುವವರು ಇದ್ದಾರೆ, ಇರ್ತಾರಪ್ಪ.
ಎಲ್ಲ ಇರ್ತದೆ ಅಲ್ಲ. ನೀವು ಅದರಲ್ಲಿ ನೀವೇನು ಈ ಹಿಂಗೆ ಬಂದ್ರಿ?
ಶ್ರೇಷ್ಠ ನಾಗ. ಹೀಗೆ ವರ್ತಮಾನ ಕೇಳಿ ತಿಳಿದೆ, ಇಲ್ಲೊಂದು ಒಳ್ಳೆಯ ಪ್ರದೇಶ ಉಂಟು, ನೋಟಕರ ನೋಟವನ್ನು ಸಂತೃಪ್ತಿಗೊಳಿಸುವಂಥದ್ದು.
ಹಾ, ಕುಶದ್ವೀಪ ಒಳ್ಳೇದುಂಟು.
ಹಾಗಾಗಿಯೇ ಕುಶದ್ವೀಪವನ್ನು ನೋಡಬೇಕು ಎನ್ನುವುದಾಗಿ ಬಂದದ್ದು ನಾನು.
ಹೇ ಹೇ ಹೇ,
ಎಂತದ್ದೇ
ಗರುಡ ಹಾರಾಡ್ತಾ ಉಂಟು ಮೇಲೆ.
ಹಾರಲಿ ಏನು, ಗರುಡನೇ ಹಾರಬೇಕು, ಮತ್ತೆ ನೀ ಹಾರ್ಲಿಕ್ಕಾಗ್ತದ?
ಹಾಗಲ್ಲ, ಹಾವಿದ್ದಲ್ಲಿ ಗರುಡ.
ಬರುವುದಿಲ್ಲ, ಬರುವುದಿಲ್ಲಪ್ಪ.
ಹ ಹಾ
ಇಲ್ಲಿಗೆ ಬರಬಹುದಿತ್ತು.
ಹಾ,
ಯಾಕೆಂದ್ರೆ ಹಾವುಗಳನ್ನು ಕಂಡಾಗ ಗರುಡ ತಾನಾಗಿಯೇ ಕೆಳಗಿಳಿದು ಬರ್ತದೆ. ನಮ್ಮಲ್ಲಿಗೆಲ್ಲ ಬರುವ ಗರುಡ ಇನ್ನೂ ಹುಟ್ಟಲಿಲ್ಲ.
ಅದು ಬೇರೆ ಗರುಡ.
ಹಾಗಲ್ಲ, ಅಂದ್ರೆ ನಾವು ನಾಗರಾಜನಾದದ್ರಿಂದ ಬರುವುದಿಲ್ಲ ಎನ್ನುವುದಾಗಿ.
ಹಾ ಹಾ ಹಾ, ಹಾಗೆ.
ಬಹುಳೆ,
ಸಾಲ ಪೋತಕ.
ನಾನೊಂದು ವಿಚಾರವನ್ನು ಹೇಳಲ್ಲ.
ಒಂದೆಂತದ್ದು 100 ಹೇಳಿ, ಆಮೇಲೆ ಹರಿದು ಹೋಗಿ.
ಈಗ ಒಂದು ಪ್ರಾರಂಭ ಮಾಡ್ತೇನೆ, ಹರಿದು ಹೋಗ್ತೇನೆ, ಇನ್ನು ಹರಿಯುವುದೇ ಕೆಲಸ. ಅಂದರೆ ಹೇಗೂ ನೀನು ಗಂಡನಿಂದ ಪರಿತ್ಯಕ್ತಳಾದವಳು. ಸದ್ಯದ ಪರಿಸ್ಥಿತಿಯಲ್ಲಿ ಗಂಡನ ಆಶ್ರಯ ನಿನಗಿಲ್ಲ. ಒಂದು ಮಾತು ಕೇಳಿದ್ಯಾ? ನಿಮ್ಮ ಭೂಲೋಕದಲ್ಲಿ ಆಡಿರುವುದು ಹೆಣ್ಣು ಯಾವಾಗಲೂ ಪರಸ್ವತಂತ್ರಳಾಗಿರಬೇಕೇ ವಿನಃ ಸ್ವತಂತ್ರಳಾಗಿ ಬದುಕುವುದಕ್ಕೆ ಸಾಧ್ಯ ಇಲ್ಲ.
ಯಾವುದು?
ಹೆಣ್ಣಿಗೆ ಮಗನೋ ಗಂಡನೋ ಅಪ್ಪನೋ ಆಶ್ರಯ ಬೇಕೇ ಬೇಕು. ಈಗ ಗಂಡನ ಆಶ್ರಯದಲ್ಲಿರುವಂತಹ ನಿನಗೆ ಗಂಡನ ಆಶ್ರಯ ತಪ್ಪಿದೆ. ಆ ಜಾಗಕ್ಕೊಬ್ಬ ಜನ ಬೇಕೋ ಬೇಡವೋ?
ಜಾಗಕ್ಕೆ ಜನ ಬೇಕು ಅಂತಿಲ್ಲಪ್ಪ. ಯಾರು ಹೇಳಿದ್ದು?
ನಿನ್ನನ್ನು ನೋಡಿ ನಾನು ಮನಸೋತಿದ್ದೇನೆ. ನಿನ್ನನ್ನು ಕಂಡಾಗ ನನ್ನಲ್ಲಿ ಅನುರಾಗ ಮೂಡ್ತಾ ಇದೆ.
ಅನುರಾಗವ?
ನಿಜವಾಗಿ ಮಾನವ ಕನ್ಯೆಯಾಗಿರುವಂಥ ನಿನ್ನನ್ನು ಹೊಂದಬೇಕು ಎನ್ನುವುದಾಗಿ ಆಸೆಯಾಗ್ತಾ ಇದೆ.
ಆ ದೇವ್ರು ನಿಮಗೆಲ್ಲ ಮಾತು ಕೊಟ್ಟು ಕೆಟ್ಸ್ಬಿಟ್ಟ. ನೀವು ಬರೀ ಬುಸ್ ಬುಸ್ಸೇ ಇಡಬೇಕು ಬಿಟ್ಟು ಹಿಂಗೆ ಮಾತಾಡಬಾರ್ದು. ನೀವು ಹಾವಲ್ಲ ಆಗಕ್ಕೆ ಬುಸ್ ಬುಸ್ ಅಷ್ಟೇ ಬಿಡಬೇಕು.
ಹೌದು, ಅದು ಉಳಿದ ಹಾವುಗಳಿಗೆ.
ಎಂತ ಮಾತಾಡುದು? ಹಾ,
ನಾವೆಲ್ಲ ಮಾತು ಕ್ರಿಯೆ ಎಲ್ಲವುದಕ್ಕೂ ಒಳಪಟ್ಟವರು. ನಿನಗೇನು ಕೊರತೆಯಾಗುವುದಿಲ್ಲ ಆ ವಿಭಾಗದಲ್ಲಿ.
ನಿಮಗೆ ನಿಮ್ಮ ಲೋಕದ ಮದುವೆ ಇದೆಲ್ಲ ಉಂಟಾ?
ಎಲ್ಲ ಉಂಟಪ್ಪ.
ಆಗ್ಲಿಲ್ವಾ?
ಮದುವೆ ಆಗಿದೆ, ಮಕ್ಕಳಿದ್ದಾರೆ.
ಏ ದೇವ್ರ ಜೀವ ಎಳಿತದೆ ಮತ್ತೆ ಹಾವೇ ಹೆಡೆ ಮೇಲೆ ಬಾರಿಸ್ಬಿಡ್ತೇನೆ ಮತ್ತೆ.
ಸುಮ್ಮನೆ ರೇ.
ಹಾ, ಹೆಣ್ಣು ಕಂಡ್ರು ಸರಿ ಬೂಸ್ ಅಂತಲ್ಲ ಅಂದೆ.
ಅಲ್ಲ, ಇಲ್ಲಿ ಬಾ, ಇಲ್ಲಿ ಬಾ. ಏನು ಹೆಡೆ ಮೇಲೆ ತೆಗೆದು ಬಾರಿಸ್ಲಿಕ್ಕೆ ನಿಮ್ಮೂರಿನಲ್ಲಿ ಅಲ್ಲಿ ಒಳಗಡೆ ಹೋಗುವ ಹಾವು ಅಲ್ಲ ನಾನು. ನಾನು ಶ್ರೇಷ್ಠನಾಗ.
ಯಾವ ಶ್ರೇಷ್ಠ ಅಂದ್ರೆ ಹೆಡೆ ಊದಿದ ಹೌದಲ್ಲ, ಹರಿದು ಹರಿಯೋದೇ ಅಲ್ವಾ?
ಹೆಡೆ ಎತ್ತಿದ್ದೌದು ನೋಡು.
ಈಗ ಹೀಗಿದ್ದೀರಿ ಬಿಟ್ರೆ.
ನೀನು ಬೇಕೇ ಬೇಕು ಅಂತಾದರೆ ನಿನ್ನನ್ನು ಪಡೆಯುವುದು ಅರೆಕ್ಷಣದ ಕೆಲಸ.
ಹಾ
ಆದರೆ ನೀನಾಗಿಯೇ ಒಪ್ಪಿ ಬರಬೇಕು ಎನ್ನುವುದು ನನ್ನ ಆಸೆ.
ಹಾ,
ಆದ್ರಿಂದ ಬೇರೆ ಯೋಚನೆ ಮಾಡಬೇಡ ಬಹುಳೆ. ಬಾ ಬಾ ಬಾ.
ಏ
ಹೊಲಸು ಮಾತಾಡದಿರಯ್ಯ, ಹೊಲಸು ಮಾತಾಡದಿರಯ್ಯ, ನಾ ಕುಲವದು ಬೇಡವೆರಯ್ಯ, ನಾ ಕುಲವದು ಬೇಡವೆರಯ್ಯ. ತಿಳಿದರು ಮುಂದರೆ ಶಾಪ, ತಿಳಿದರು ಮುಂದರೆ ಶಾಪ, ನಿನ್ನ ಕೊಲದಿರ ಎನ್ನಯ ಶಾಪ.
ಬಾ ಬಾ.
ನಾ ಏ ಹಾವೇ ಪುಸ್ಸ ಮಾಡ್ಬಿಡ್ತೇನೆ ಈಗ. ಹಾ, ಬುಸ್ಸಲ್ಲ. ನಾಗ ಸಂಕುಲಗಳ ಬಗ್ಗೆ ಗೌರವ ಉಂಟು ನಮಗೆ.
ಆ
ನಾಗವನ್ನು ಕಂಡಾಗ ನಾವು ಪೂಜಿಸ್ತೇವೆ, ಅದಕ್ಕೊಂದು ಸ್ಥಾನ ಮಾಡಿಕೊಡ್ತೇವೆ.
ಹ್ಮ್ ಹಾ ಆ
ಜೊತೆಯಲ್ಲಿ ಇಂಥ ದಿವಸಕ್ಕೆ ಅದಕ್ಕೊಂದು ಪೂಜೆ ಪುನಸ್ಕಾರ ಅಂತ ಉಂಟು.
ಗೊತ್ತು, ನಾವು ಬಂದೋಗ್ತೇವೆ.
ಹಾ, ನಿಮ್ಮ ಗೌರವ ಇದ್ದ ಕಾರಣಕ್ಕಾಗಿ ನೀವು ಹೀಗೆಲ್ಲ ವರ್ತನೆ ಮಾಡೋದು ಸರಿಯಲ್ಲ.
ಆ ಆ
ನಿನ್ನೊಬ್ಬನಿಂದಾಗಿ ಇಡೀ ನಾಗ ಸಂಕುಲದ ಗೌರವೇ ಹಾಳಾಗಿ ಹೋಗ್ತದೆ.
ಆ ಏಯ್
ಏಯ್, ಸರಿಯಲ್ಲ ಇದು.
ಆ
ನೀನು ನಮ್ಮ ಶಾಪಕ್ಕೊಳಗಾಗಬೇಡ.
ಹಾ,
ನಮಗೂ ಶಾಪ ಕೊಡ್ಲಿಕ್ಕೆಲ್ಲ ಗೊತ್ತುಂಟು, ಗೊತ್ತಾಯ್ತಾ?
ಅಂದರೆ ನಾನು ನಿನ್ನನ್ನು ಬಯಸಿದರೆ ನೀ ನನಗೆ
ನಾವೆಲ್ಲ ಬಾಯಿ ಬಿಟ್ಟು ಶಾಪ ಕೊಡಬೇಕು ಅಂತಿಲ್ಲ.
ಹಾ
ನೊಂದ ಹೆಣ್ಣಿನ ಬಿಸಿ ಉಸಿರೇ ಶಾಪ ಆಗ್ತದೆ. ಹಾಗಾಗಿ ಸರಿಯಲ್ಲ ಇದು. ಕರ ಮುಗಿತೇವೆ ಬೇಕಿದ್ರೆ.
ಕೇಳಿದರೆ.
ಒಲವಿಂದ ನಯವಾಗಿ ಕೇಳಿದರೆ ನನ್ನ ಕುಲವಂತ ಠಾಕೂರೆ, ನನ್ನ ಕುಲವಂತರು ಠಾಕೂರೆ.
ಏನೋ ಗಂಡನಿಂದ ನೋವನ್ನು ಅನುಭವಿಸಿದವಳು, ಜೀವನದಲ್ಲಿ ಕಷ್ಟವನ್ನು ಉಂಡವಳು. ಆ ಕಾರಣಕ್ಕಾಗಿ ನಯವಾಗಿ ಪ್ರೇಮ ನಿವೇದನೆಯನ್ನು ಮಾಡಿಕೊಂಡ್ರೆ ಏನು ನನ್ನನ್ನು ತಿರಸ್ಕಾರ ಮಾಡ್ತಾ ಇದ್ದೀಯಾ?
ಏನಿಲ್ಲ, ಔದಾರ್ಯ ಭಿಕ್ಷೆ ಬೇಕಾದ್ರೆ ಏ ಹಾವೇ
ಏ ಸೊಕ್ಕಿನ ಹೆಣ್ಣೆ, ಇದ್ದ ಒಬ್ಬ ಗಂಡನ ಜೊತೆಯಲ್ಲಿಯೇ ಬದುಕುವುದು ಗೊತ್ತಿಲ್ಲ, ಗಂಡನನ್ನು ಬಿಟ್ಕೊಂಡು ಕಾಡಿನಲ್ಲಿ ತಿರುಗ್ತಾ ಇದ್ದಾಳೆ, ಮತ್ತೆ ನನಗೆ ಬುದ್ಧಿ ಹೇಳಲಿಕ್ಕೆ ಬಂದಿಯಾ?
ಗಂಡನನ್ನು ಬಿಟ್ಟಿದ್ದೇನೆ ಎಂಬ ಕಾರಣಕ್ಕಾಗಿ ಉಳಿದ ಗಂಡಸರನ್ನು ಬಯಸಲಿಲ್ಲ, ಗೊತ್ತಾಯ್ತಾ?
ಹಾ, ಏಯ್,
ಆ ವಿಭಾಗದಲ್ಲಿ ಶುದ್ಧ. ನಿನಗೆ ಮನೇಲಿ ಹೆಂಡತಿ ಉಂಟು ಮಾರೆ, ಹೋದ್ ತಿರ್ಗಾಡ್ತಾನೆಲ್ಲ ಬೇಕು ನಿನಗೆ ಅಲ್ವಾ ನಿನಗೆ?
ಒಂದು ಸ್ವಲ್ಪ ಸುಮ್ಮನಿರು.
ಹೇ ಸುಮ್ಮನೆ ಇರುದೇನು?
ಮನೆಯಲ್ಲಿ ನನಗೆ ಹೆಂಡತಿ ಇದ್ದಾಳೆ, ನಿನಗೂ ಮನೆಯಲ್ಲಿ ಗಂಡ ಇದ್ದ, ನೀನು ಹಾಗಂತ ಯಾರನ್ನೂ ಬಯಸದೇ ಇದ್ದಿರಬಹುದು.
ಹಾ,
ಒಂದು ಮಾತು ನೆನಪಿಟ್ಟುಕೋ, ಮದುವೆಯಾದ ಹೆಣ್ಣು ಗಂಡನಿಂದ ಹೊರತುಪಡಿಸಿ ಬೀದಿಗೆ ಬಂದಳ ಮತ್ತೆ ನೂರಾರು ಗಂಡಂದಿರು ತಯಾರಾಗ್ತಾರೆ ಅಂತಲೇ ಲೆಕ್ಕ.
ಏನು? ಒಳಗಿರಬೇಕಾದ ಹಾವು ಹೊರಗಡೆ ಹರಲಿಕ್ಕೆ ಬಂತು ಹೊಡಿತಾರೆ ಲೆಕ್ಕ.
ಹಾ ಹಾ, ಅದು ಯಾವ ಹಾವು ಅಂತುಂಟು.
ಎಲ್ಲ ಹಾವು ಒಂದೇ.
ನಾನು ನಾಗರಾಜ,
ಹಾ, ಹಾವೆಂಥದ್ದು ನಮಗೆ 5 ಅಡಿ ಒಂದೇ, 1 ಅಡಿ ಒಂದೇ, ಗೌರವ ಗೌರವ ಎಲ್ಲ ಅಡಿ ಉಂಟು.
ಶೆಣ ಶೆಣ ಬುಷ್ ಅಲ್ಲ ನಾನು, ಬೂಸ್.
ಸಣ್ಣ ಸಣ್ಣ ಬುಷ್ ಬುಷ್ ಮಾಡಿಬಿಡ್ತೇವೆ ಮತ್ತೆ. ಬುಸ್ತಲ್ಲ
ಮರ್ಯಾದೆಯಿಂದ ಬರ್ತೀಯ ಇಲ್ವಾ?
ಎಂತದ?
ಬರ್ದೇ ಇದ್ರೆ ಬಲಾತ್ಕಾರ ಮಾಡ್ತೇನೆ.
ನೀನು ಹೆಡೆ ಬಿಚ್ಚಿ ಹೀಗೆ ಬಂದ್ರೆ ಇಲ್ಲೇ ಮುಳ್ಳುಂಟು, ಮುಳ್ಳಿಂದ ಹೆಡೆಯನ್ನು ಹೊಡೆದು ಬಿಡ್ತೇನೆ ಮತ್ತೆ.
ಹಾ ಹಾ,
ಹಾ, ಹೆಡೆ ಹೊಡೆದು ಮುಗೀತು ಆ ಕತೆ.
ಏನಿಲ್ಲ, ಅದೆಲ್ಲ ಏನಿಲ್ಲ,
ಆಮೇಲೆ ಪುಷ್. ಹಾ, ಹಾಗೇನ
ಎಲ್ಲ ಇವಳು ಅಲ್ಲೊಂದು ಭೂಷ್ ಮಾಡಿ ಬಂದಿದ್ದಾಳೆ ಗಂಡನನ್ನ, ಇಲ್ಲ ನಮ್ಮನ್ನೊಂದು ಭೂಷ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾಳೆ. ಏಯ್, ಅಲ್ಲಿ ಗಂಡನಷ್ಟು ಸುಲಭ ಅಂತ ಭಾವಿಸಬೇಡ.
ಏನು? ಏ
ನಿನ್ನ ಆ ಮುಳ್ಳೆಲ್ಲ ನಾಂಟುವ ಹೆಡೆ ಅಲ್ಲ ಇದು, ಇದು ಗಟ್ಟಿ ಹೆಣೆ.
ಮತ್ತೆಂತದ್ದು? ಎಷ್ಟು ಮುಳ್ಳಿನ ಬಿದ್ದ ಹೆಡೆ ಏನಿದೆಲ್ಲ? ಹಾ, ಏ ಬೇಡ ಬೇಡ ಅಂದೆ.
ಹಾ, ಬರ್ತೀಯ ಇಲ್ವಾ? ಹಾ, ಒಂದು ಕೆಲಸ ಮಾಡು. ಮಾನವರಲ್ಲಿ ಮಾನವರಲ್ಲಿ ಬಲಾತ್ಕಾರದ ಬಗ್ಗೆ ನೀನು ಕೇಳಿರಬಹುದು. ಹಾವು ಮಾನವಳನ್ನು ಬಲಾತ್ಕಾರ ಮಾಡುವುದೊಂದು ಅನುಭವಿಸಿ ಬಿಡು, ಲೋಕಕ್ಕೊಂದು ಪಾಠ ಕೊಟ್ಟು ಬಿಡೋಣ.
ನಮ್ಮ ಜಾತಿಲಂತೂ ತೆಗೆದಾಕ್ದವ್ರು ಇದ್ದಾರೆ, ಈ ಹಾವಲ್ಲೂ ಇದ್ದಾರೆ ಅಂತ ಗೊತ್ತಾಗಿ ನನಗೆ ಇವತ್ತೇ. ಏ ನಿನಗೆ ನಿಮ್ಮ ಜಾತಿಯಲ್ಲೂ ಸಿಗಲಿಲ್ವ ಎಣೆ ಆಡ್ಲಿಕ್ಕೆ?
ಹಾವುಗಳಲ್ಲಿ ತೆಗೆದು ಹಾಕಿದ್ದಲ್ಲ ನಾನು, ನಿಮ್ಮ ಜಾತಿಯಲ್ಲಿ ತೆಗೆದಾಕದ್ದು ಒಂದು ಸಿಕ್ಕಿದ್ರಿಂದ ನಮ್ಮದು ಒಂದು ಪಾಲು ಇರಲಿ ಅಂತ ಬಂದದ್ದಷ್ಟೇ.
ನಮ್ಮ ಜಾತಿಯಲ್ಲಿ ನಾನು ಒಳ್ಳೆಯವಳೆ. ನಿನಗೆ ನಿನಗೆ ನೀ ಒಳ್ಳೆ ಬಿಳಿ ಬಿಳಿ ಹಾವು ನೀನು, ನಿನಗೆ ಎಣೆ ಆಡ್ಲಿಕ್ಕೆ ಕರಿ ಹಾವು ಸಿಗಲಿಲ್ವಾ?
ಒಳ್ಳೆಯವಳಾದ್ರೆ ಗಂಡನನ್ನು ಹೊಂದ್ಕೊಂಡು ನೋಡು, ಮತ್ತೆ ಮತ್ತೆ ಬೇಡ. ಹೌದು, ಯಾವುದು
ಕರಿ ಇರುವ ಹಾವು ಅಂತ ಉಂಟಲ್ಲ,
ನಿನಗೆ ಯಾರು ಹೇಳಿದ್ದು ಕರಿ ಹಾವಿನ ಜೊತೆಗೆ ಮಾತ್ರ ಎಣೆ ಆಡುವುದು ಅಂತ?
ಕೇಳಿ ಅದೇ ಆಗ್ಬೇಕು ಅದು ಇಲ್ವಾ ಕೇಳಿದ್ ನಾನು.
ನಮ್ಮದೆಲ್ಲ ಕೆಲವಷ್ಟು ವಿಶಿಷ್ಟತೆ ಉಂಟು. ನನಗೆ ಎಣೆ ಆಡುವುದಿದ್ರೆ ಬಿಳಿ ಹಾವೇ ಆಗಬೇಕು ಅಂತ ಇಲ್ಲಿಗೆ ಬಂದೆ.
ಏ ದೇವ್ರೇ, ಬೇಡ ಬೇಡ ನೋಡು, ಬಾಲ ಹಿಡಿದು ತಿರ್ಸಿ ಬಿಡ್ತೇನೆ ಮತ್ತೆ.
ಹಾ,
ಹೌದು, ಹಾ ಬೇಡ.
ಕೋಮಲಗಾತ್ರಿ ಬಿಡನೀ ಪಾಪಿ ಕಾಮುಕನಿಂದಾಲಲನೆ
ಬೇಡ.
ಬಿಡನೀ
ಮೊದಲು
ಕೋಮಲಗಾತ್ರೆ
ಬಾಲ ಬಾಲ
ಅಲ್ಲ, ಮತ್ತೆ ಯಾರು ಬಂದ್ರೆ ಏನು?
ನಿನ್ನದೇ.
ನನ್ನ ಬಾಲ ಕಂಡ್ಯ
ಹೌದು, ಚಂದ ಉಂಟು ಅಂತ
ಬಾ, ನಮ್ಮದು ಚಂದವೇ.
ಒಂದು ಕ್ಷಣ ಅವಕಾಶ ಕೊಡ್ತೀಯಾ?
ಅಂದ್ರೆ ನೀನೀಗ ನನ್ನನ್ನು ವಿರೋಧಿಸುವುದಿಲ್ಲ.
ಯೋಚನೆ ಮಾಡಬೇಕು.
ಬೇಗ ಬೇಗ ಬೇಗ.
ಬಿಡ ನಿನ್ನ ಪಾಪಿ ಕಾಮುಕನೀತ ಮಾನವಂ ಕಳೆವನಿಂದಾಲಲನೆ ಯೋಚಿಸಿ ನುಡಿಸಿದಳು ತಾನಾಗ ಕಿರುನಗೆಯ ಬೀರಿ.
ಏನೋ ಇದು?
ಕೇಳುವೀರ ಪೂರ್ವ ಕಥನವಾ ಕೇಳುವೀರ ಪೂರ್ವ ಕಥನವಾ, ಕೇಳುವೀರ ಪೂರ್ವ ಕಥನವಾ, ಎನ್ನ ಪತಿಯು ಕೂಳತನದಿ ಬಂದ ವ್ಯಸನವ, ಎನ್ನ ಪತಿಯು ಕೂಳತನದಿ ಬಂದ ವ್ಯಥೆಯನೋ.
ಅಯ್ಯ,
ಕೇಳು ಕೇಳುವೀರ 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 ಪೂರ್ವ ಕಥೆಯನೋ, ಎನ್ನ ಪತಿಯು ಕೂಳತನದಿ ಬಂದ ವ್ಯಥೆಯನೋ. ಕೇಳುವೀರ ಪೂರ್ವ ಕಥೆಯನು ಹೇಳಲು ಮನ ಹೇಸುತ್ತಲಿದೆ, ಅದ ಹೇಳಲು ಮನ ಹೇಸುತ್ತಲಿದೆ. ತಾಳು ವ್ರತದಲ್ಲಿ ಇರಲು ನಾನು ಹೇಳು, ನೀ ತಾಳು ನೀ ತಾಳುತ್ತ ವ್ರತದಲ್ಲಿ ರತಿ ಕೇಳಿಗೆ ನಾ ಒಪ್ಪೆನಯ್ಯ.
ಆ
ನಾ ವ್ರತದೊಳಿಗೆನು ವ್ರತದೊಳಿಗೆನು ರತಿ ಕೇಳಿಗೆ ರತಿ ಕೇಳಿಗೆ ರತಿ ಕೇಳಿಗೆ ರತಿ ಕೇಳಿಗೆ ನಾ ಒಪ್ಪೆನಯ್ಯ.
ಯಾವ್ದ ಕೇಳು?
ಇದೆ.
ಯಾವ್ದು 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 ಯಾವ್ದು?
ಇದೆ.
ತಾಳು ನವರತನೊಳಗೇನು
ಹಾ, ಅದು ಹಾ ತಾಳು
ನಾ ಒಪ್ಪೆ ರತಿ ಕೇಳಿಗೆ, ರತಿ ಕೇಳಿಗೆ.
ನಿಮ್ಮದು,
ಅಲ್ಲ, ಇಲ್ಲಿ ಬೇರೆವೇ.
ನಮ್ಮದು ಹೀಗೆ.
ತಾಳು ನಾ ವ್ರತದೊಳಿಗೆ ರತಿ ಕೇಳಿಗೀಗ ಒಪ್ಪೆನಯ್ಯ. ವೇಳೆಯನ್ನು ಕೊಡುವೆಯಾದರೆ, ವೇಳೆಯನ್ನು ಕೊಡುವೆಯಾದರೆ ನಿನ್ನ ರಸಿಯಾಗಿ ಬಾಳಲಿಯನು ಮಾತಿದು ಕರೆ, ನಿನ್ನ ರಸಿಯಾಗಿ ಬಾಳಲಿಯನು ಮಾತಿದು ಕರೆ.
ಕೆಳಗೆ
ಕೇಳುವೀರ ಕೇಳುವೀರ ಪೂರ್ವ ಕಥೆಯನು, ಎನ್ನ ಬಗೆಯು ಹುಳತನದಿ ಬಂದ ವ್ಯಥೆಯನು.
ಬಾ ಬಾ ಬಾ.
ಸಾಲಪೋತ ಕಾಳು ಕೇಳು ವೀರ ಪೂರ್ವ ಕಥೆಯನ್ನು.
ಆ ಆ ನಿನ್ನ ಕತೆಗೆ ಬೆಂಕಿ ಬಿತ್ತು. ನಾನು ನಿನ್ನನ್ನು ಆ
ನಿನ್ನ ಹೆಡೆಯನ್ನು ಕಂಡಾಗ, ನಿನ್ನ ನಾಲಿಗೆಯನ್ನು ಕಂಡಾಗ ನನಗೊಂದು ರೀತಿ
ಆ ರೋಮಾಂಚನ ಆಯ್ತಾ? ಹಾ, ಅನುಭವಿಸಿದವರಿಗೆ ಗೊತ್ತು.
ಅದನ್ನು ಹೇಳುದೇನ,
ಮತ್ತೆ ನೀ ನನ್ನನ್ನು ಬಿಡ್ಲಿಕ್ಕಿಲ್ಲ. ಹಾ
ನಿನ್ನ ಹೆಡೆ ನೋಡಿದ್ರೆ ಗೊತ್ತಾಗ್ತದೆ.
ಆ ಹಾಗಾದ್ರೆ ಬಾ.
ಅಯ್ಯ, ಪೂರ್ವ ಕಥೆಯನ್ನು ಹೇಳ್ತೇನೆ ಅಂತ ಹೇಳಿದ್ನಲ್ಲ, ನನ್ನ ವಲ್ಲಭರ ಕುರಿತಾಗಿ ನಾನು ಹೇಸಿ ಬಂದವಳು.
ಏನದು? ಹಾ, ಹೇಳು.
ಈಗ ಸತ್ಯ ಹೇಳ್ತೇನೆ. ಅವರಿಗೆ ರತಿ ಕ್ರೀಡೆ ಅಂದರೆ
ಹಾಂ
ಅಂದರೆ ಅದರಲ್ಲೇ ಆಸಕ್ತಿ ಅವರಿಗೆ, ಬೇರೆ ಇಲ್ಲವೇ ಇಲ್ಲ.
ಹಾ, ಜೀವನದಲ್ಲಿ ಅದು ಬಿಟ್ಟರೆ ಬೇರೆ ಏನಿಲ್ಲ. ಅದಕ್ಕೊಂದು ಹೀಗೆ ಇರಬೇಕು ಎನ್ನುವ ಕ್ರಮ ಇಲ್ಲ.
ಅವರು ಬಿಟ್ಟ ಮೇಲೆ
ಆ ನೀನೇ
ಅದೇ ರೀತಿ ಮಾತಾಡುವುದು ನೀನು
ಹಾಗೆ ಹಾಗೆ ವ್ಯವಹಾರ ಹಾಗಲ್ಲ, ವ್ಯವಹಾರ ಶ್ರೇಷ್ಠತೆ.
ಮಾತಾಡಿದಷ್ಟೇ. ನಾನು ಅವರಿಂದ ದೂರ ಆಗಿದ್ದು ಯಾಕೆ?
ಹಾ, ಅವರ ಕಳಪೆ ಮಟ್ಟದ
ಛೇ, ಅಲ್ಲವೇ ಇಲ್ಲ, ಅವರ ದುರ್ವರ್ತನೆ.
ಛೀ ಅಂಥವ್ರ ಜೊತೆ ಇರುವುದು ಬೇಡ.
ಅದೇ ರೀತಿ ನೀನು ಹಾಗಾಗಬೇಡ.
ಹಾ, ನಾನು ಶ್ರೇಷ್ಠತೆಯ ಜೀವನ ಕೊಡ್ತೇನೆ.
ನಾನು ಅವರಲ್ಲಿ ಹೇಳಿದೆ, ಒಂದು ವರ್ಷದ ವ್ರತ ನನಗುಂಟು, ಒಂದು ವರ್ಷದ ವ್ರತದ ಬಳಿಕ ನಿಮ್ಮನ್ನು ಬಿಟ್ಟು ಅಲ್ಲಾಡುವುದಿಲ್ಲ ಅಂತ ಹೇಳಿದೆ ನಾನು.
ಆ ಆ ಆ ಹಾ,
ಈಗಲೇ ಬೇಕು ನೀನು ಅಂತ ಹೇಳಿದ್ರು.
ಎಲ್ಲ.
ಆವಾಗ ದೂರಾಗಿ ಬಂದಿದ್ದು ನಾನು.
ಹಾ, ಈಗ ಈಗ ಎಷ್ಟು ವರ್ಷ? ಈಗ ವರ್ಷ ಒಂದು ಕಳೀತಾ?
ಇಲ್ಲಪ್ಪ, 2 3 3 ದಿನ ಆಯ್ತು ಈಗ.
ಹಾ, ಇದು ಹಾಳಾಗಲ್ಲ, ವರ್ಷಕ್ಕಿನ್ನೂ ಇದ್ದದ್ದೇ ಹೆಚ್ಚು ಹಾಗಾದರೆ.
ಹೌದು
ಈ ನೀನು ವ್ರತ ಮುಗಿಯುವುದಕ್ಕೆ 362 ದಿವಸ ಬೇಕು ಇಲ್ಲಿ ಲೆಕ್ಕದಲ್ಲಿ.
ಹೌದು, ಇವತ್ತು ಬಿಟ್ಟರೆ 361.
ಹಾಂ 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 ಹಾಂ.
3 ದಿನ ಕಳೀತು, ಇದು 4ನೇ ದಿನ.
ಅಂದರೆ ಈ ತಿರುಗಾಟದಲ್ಲಿ ಏನು ಮಾಡಲಿಕ್ಕಾಗುವುದಿಲ್ಲ ಹಾಗಾದರೆ.
ಯಾರು ಹೇಳಿದ್ದು ನಿಮಗೆ?
ಹಾಂ,
ತಿರುಗಾಟ ಅಷ್ಟು ಬೇಗ ಮುಗಿಸ್ತೀರ ನೀವು?
ಹಾಗಲ್ಲ, ವರ್ಷ ಪೂರ್ತಿ ಅದರಲ್ಲೇ ಆಯ್ತಲ್ಲ.
ಛೇ ಛೇ, ಹಾಗೇನಿಲ್ಲ.
ಆ
ಆ ವ್ರತ ಮುಗಿಯುವ ತನಕ ನಾನು ಯಾವ ಗಂಡನ್ನು ಸೇರುವುದಿಲ್ಲ.
ಆ. ಸರಿ.
ಆದರೆ ನಿಮ್ಮನ್ನು ಬಿಡ್ಲಿಕ್ಕೆ ನನ್ನ ಮನಸ್ಸಿಲ್ಲ.
ಅಯ್ಯೋ, ನೀನು ಹಾಗೆಲ್ಲ ಹೇಳಿ ಮತ್ತೆ ನನ್ನನ್ನು ಬಲಾತ್ಕಾರಕ್ಕೆ ಮುಂದಾಗುವ ಹಾಗೆ ಮಾಡಬೇಡ.
ನೀವು ಸುಮ್ಮನಿದ್ರೆ ನಾನೇ ಅದು ಮಾಡಿದ್ರು ಮಾಡಿದೆ.
ಹಾ, ಅಲ್ಲಿ ಹಾ, ನಂತರ.
ಒಂದು ವರ್ಷ ನಂತರ. ಹೌದೌದು.
ಹಾ ಹಾ, ಈಗಲ್ಲ.
ಈಗಲ್ಲ.
ಹಾ, ಹಾಗಾದ್ರೆ ನನ್ನ ಜೊತೆಗೆ ಬರುವುದಕ್ಕೆ ಇಷ್ಟ ಇದೆ.
ಹಾವಾದ್ರಿಂದ ಕಣ್ಣಿಗೆ ಕಣ್ಣಿಟ್ಟು ಮಾತಾಡಿದ್ದೇನೆ.
ಸರಿ.
ಅದೇ ಮನುಷ್ಯರೇ ಆಗಿದ್ರೆ ಥೂ ಅಂತ ಹೀಗೆ ಮಾಡ್ತಿದ್ದೇನೆ.
ಆ. ಹಾ ಹಾ, ಮನುಷ್ಯರಿಗೆ ಹಾಗೆ ಮಾಡಬೇಕು.
ಹೌದು.
ಹಾ ಹಾ ಹಾ,
ಹಾವಾಗಿದ್ರೆ ಹಾಗೆ ಮಾಡಲಿಲ್ಲ. ಮನುಷ್ಯರು ಹೇಗೆ ಮಾಡ್ತೇಳಿ ಥೂ. ಹೀಗೆ ಮಾಡ್ತ
ಆ ಕಡೆ ಆ ಕಡೆ ಹೋಗುದು ತೋರ್ಸು, ಆಚೆ ಕಡೆ ತಿರುಗಿ.
ತಿರುಗುದ ಆಮೇಲೆ ಥೂ.
ಹಾಂ, ಅಲ್ಲಲ್ಲ, ಹೇಳುವುದು ಆಮೇಲೆ ಹೇಳು, ಮೊದಲು ಉಗಿಯುವುದು ಆ ಕಡೆ ಉಗು.
ಹಾಗೆ ಹಾಗೆ ಹೇಳ್ತೀಯ, ಥೂ ಹೀಗೆ ಮಾಡ್ತಿದ್ದೆ.
ಹಾಂ, ಕೆಟ್ಟ ಅಭ್ಯಾಸ, ಗಂಡನ ಮುಖ ನೋಡು ಉಗಿದು ಉಗಿದು ಅಭ್ಯಾಸ ಆಗೋಗಿದೆ.
ಹೌದು. ಹಾ, ಈಗ ಆಗಲ್ಲ.
ಹಾಗೆ ಹಾಗೆ. ಆ,
ನಾನು ನಿಮ್ಮನ್ನು ಸೇರ್ತೇನೆ, ಒಂದು ವರ್ಷ ಅವಧಿ ಕೊಡ್ತೀರಾ?
ನಾನು ನಿನ್ನನ್ನು ಮನಪೂರ್ವಕವಾಗಿ ಬಯಸಿದ್ದೇನೆ.
ಆಮೇಲೆ ನೀವೇ ಹೇಳಬೇಕು, ಬಿಟ್ಟು ಹೋಗ್ತೀವಿ ಬಿಟ್ಟು ಹೋಗ್ತೀವಿ ಕೇಳಬೇಕು ನೀವು.
ಹೌದೇನೆ?
ಹಾ ಹಾ
ಹಾಗಾದ್ರೆ ಒಂದು ವರ್ಷ ಕಾಯ್ತೇನೆ. ಒಂದು ವರ್ಷ ಕಳೆದ ಬಳಿಕ ನೀನಾಗಿಯೇ ನನ್ನ ಜೊತೆಯಲ್ಲಿರಬೇಕು, ನನಗೆ ಸುಖ ಕೊಡಬೇಕು.
ಹಾ, ನಿಮಗೆ ಯಾವುದು ಇದೋ ಇದೋ?
ಹ, ಪ್ರಾರಂಭದಲ್ಲಿ ನಿನಗೆ ಬೇಕಾದ ಹಾಗೆ ವರ್ತಿಸ್ತೇನೆ, ಆಮೇಲೆ ಇದನ್ನೆಲ್ಲ ನಿನಗೆ ಕಲಿಸಿಕೊಡ್ತೇನೆ.
ಹೌದಾ? ಹೇಗೆ ಇದು?
ಬಾ.
ಸರಿಯಾಗಿದೆ. ಮುಟ್ಬಾರ್ದು, ಮುಟ್ಬಾರ್ದು.
ತರುಣಿಯಾಡಿದ ನುಡಿಗೆ ಒಪ್ಪುದಲಿ ಬಣಿಪನು ಭರವಸೆಯ ತಾನಿತ್ತು ಮುದದೊಳು.
ಹಾ.